ಇವತ್ತು ಸಿಗಂದೂರಿನ ಚೌಡೇಶ್ವರಿಯಲ್ಲಿ ನಾವು ಲಾಂಚ್ ಮುಖಾಂತರನೇ ಹೋಗಬೇಕು. ಮಳೆ ಹೆಚ್ಚಾದರೂ ಕಷ್ಟ, ಮಳೆ ಕಮ್ಮಿ ಆದರೂ ಕಷ್ಟ. ಇವತ್ತು ಗ್ರಾಮ ಪಂಚಾಯಿತಿಯ ರಸ್ತೆಯನ್ನು ಅದನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡನ್ನು ಮಾಡಿಸಿ ಇವತ್ತು 450 ಕೋಟಿ ವೆಚ್ಚವನ್ನು ಮಾಡಿ ಕೇಬಲ್ ಸ್ಟೇ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು 12 ಪಿಲ್ಲರ್ಗಳ ಮೇಲೆ ಸುಮಾರು 2.25 ಕಿಲೋಮೀಟರ್ ಸೇತುವೆಯನ್ನು ಮಾಡುವಂಥ ಕೆಲಸ ಇನ್ನೊಂದು 2-3 ತಿಂಗಳಲ್ಲಿ ಅದು ಲೋಕಾರ್ಪಣೆ ಆಗ್ತಾ ಇದೆ. ಇದು ನಮ್ಮ ಗೌರವಾನ್ವಿತ Narendra modiಜಿಯವರ ಒಂದು ದೊಡ್ಡ ಒಂದು ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶಿವಶರಣರ ನಾಡು ಶಿಕಾರಿಪುರ ತಾಲೂಕು. ಈಗ ಆ ಜಾಗದಲ್ಲಿ ಸುಮಾರು 80 ಅಡಿಯ ಅಕ್ಮಾದಿಯ ಒಂದು ಕೂತಿರುವಂಥ ಒಂದು ಭಾವಚಿತ್ರದ ಒಂದು ಮೂರ್ತಿಯನ್ನು ಒಂದು ದೆಹಲಿಯ ಅಕ್ಷರಧಾಮ ಅಂತ ನಾವೇನು ಹೇಳ್ತೀವಿ, ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಅಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥ ಕಾರ್ಯ ಆಗ್ತಾ ಇದೆ. ನಮ್ಮ ಉಡುಪಿಯ ಬೈಂದೂರು ತಾಲೂಕು ಅಲ್ಲೂ ಕೂಡ ಸೋಮೇಶ್ವರ ಬೀಚು ಈಗಾಗಲೇ ಅಭಿವೃದ್ಧಿ ಕಾರ್ಯ ಈಗಾಗಲೇ ಶುರುವಾಗಿದೆ. ಸುಮಾರು 12 ಕೋಟಿಯ ಒಂದು ಅಪ್ರೂವಲ್ ಆಗಿ ಕಾಮಗಾರಿ ಈಗಾಗಲೇ ಶುರುವಾಗಿದೆ. ಮರವಂತೆ ಬೀಚು ಅಲ್ಲಿ ಈಗಾಗಲೇ 15 ಕೋಟಿಯ ಕಾಮಗಾರಿಯನ್ನು ಶುರು ಮಾಡುವಂಥ ಕೆಲಸ ಈಗಾಗಲೇ ಶುರುವಾಗಿದೆ. ತಮ್ಮ ಆಶೀರ್ವಾದದಿಂದ ಈ ಒಂದು 5 ವರ್ಷದ ಅವಧಿಯಲ್ಲಿ ಪ್ರವಾಸೋದ್ಯಮಕ್ಕೂ ಕೂಡ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.